ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಎಲ್ಲಿ ಅಂತಂದರೆ ಮಂದಾರಗಿರಿಗೆ.
ಏರ್ಪ್ಲಪ್ಪ. ನಿಮ್ಮ ಹೆಸರು?
ಪವನ್ ಅಂತ.
ಸಾರಿ ಸರ್, ಇನ್ನೊಬ್ಬ ಯೂಟ್ಯೂಬರ್
ಹಾಂ, ಯಾರು?
ಟಿ ವಿ.
ಹಾಂ, ಡಿ ಅವರಲ್ಲ. ಇದೇನು ಹೊಸಕೋಟೆ ಕಡೆ ಹಿಂಗೆ ಮಾಡಕ್ಕಿದ್ದಾರೆ? ಮತ್ತೇನು ಪೊಲೀಸು, ಆಂಬ್ಯುಲೆನ್ಸು ಎಲ್ಲ ಇದೆ. ಓಹೋ, ಹಾಡುಗಳು ಹಾಕ್ಕೊಂಡು ಹೋಗ್ತಾರೆ, ಸಕ್ಕತ್ತಾಗಿದೆ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಪಾರ್ಕಿಂಗ್ ಸಿಚುವೇಶನ್ ನೋಡಿದ್ರೆ ಈ ಥರ ಇದೆ. ಹ್ಞೂ ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಎಲ್ಲಿ ಅಂತಂದರೆ ಮಂದಾರಗಿರಿ ಹಿಲ್ಸಿಗೆ ಹೋಗ್ತಾ ಇದ್ದೀರಿ. ಇವಾಗ ಏನಿಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲರೂ ರೆಡಿ ಆಗಿದ್ದಾರೆ. ಟೋಟಲಾಗಿ ಫೈವ್ ಮೆಂಬರ್ಸ್ ಹೋಗ್ತಾ ಇರೋದು. ನಾನು, ಪ್ರತಾಪಣ್ಣ, ತಿಲಕ್ಕು, ತಿಲಕ್ ಅವರಣ್ಣ ಮತ್ತು ಮಹೇಶು. ಪ್ರತಾಪಣ್ಣ ಆಲ್ರೆಡಿ ಶೆಲ್ ಪೆಟ್ರೋಲ್ ಪಂಪ್ ಹತ್ರ ಕಾಯ್ತಾರೆ ನನಗೋಸ್ಕರ. ತಿಲಕ್ಕು, ತಿಲಕ್ ಅವರಣ್ಣ ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಬರ್ತಾರೆ. ನಮ್ಮ ಮಹೇಶು ಇವಾಗ ಎದ್ದಿದ್ದಾನೆ. ಏನು ಪರವಾಗಿಲ್ಲ, ನಾವು ಟೋಲ್ ರೀಚ್ ಆಗೋಷ್ಟೊತ್ತರಲ್ಲಿ ಬಂದಿರ್ತಾನಂತೆ. ಸೊ ಬನ್ನಿ, ಗಾಡಿನ ವಾಮಪ್ ಬಿಟ್ಬಿಡೋಣ. ಮುಂದೆ ಬೇರೆ ಇನ್ನೂ ಚೇತಾಕಿದೆ, ಅದನ್ನು ಎತ್ತಬೇಕು. ಸೊ ಫಸ್ಟು ಕೋಲ್ಡ್ ಸ್ಟಾರ್ಟ್ ಆಗೋಗ್ಲಿ. ನಾನು ಅಷ್ಟೊತ್ತಿಗೆ ಇನ್ನು ಬೂಟ್ಸ್ ಎಲ್ಲ ಹಾಕ್ಕೊಬೇಕಲ್ವ, ಆಗೋಗುತ್ತೆ ಅಷ್ಟೊತ್ತರಲ್ಲಿ. ಕೌಲು ಹಾಕಿದ್ಮೇಲಂತೂ ಗಾಡಿ ಲುಕ್ಕೋ ಲುಕ್ ಹೋಗಿ ನಿಜವಾಗ್ಲೂ ಸಖತ್ ಸ್ಲೀಕ್ ಲುಕ್ ಇದೆ. ಆಫ್ಟರ್ ಫೈವ್ ಮಿನಿಟ್ಸ್ ರೈಡಿಂಗ್ ಗೇರೆಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಬಿಡ್ತಾಯಿದ್ದೀರಿ. ತಿಲಕ್ಕು, ತಿಲಕ್ ಅವರಣ್ಣ ಇನ್ನೊಂದು ನಿಮಿಷದಲ್ಲಿ ಮನೆ ಹತ್ರ ಬಂದಿರ್ತಾರೆ. ಪ್ರತಾಪಣ್ಣನೇ ಒಂದು ಹತ್ತು ಹದಿನೈದು ನಿಮಿಷದಿಂದ ಕಾಯ್ತಾರೆ ಪಾಪ. ನಮ್ಮಂಥ ಲೇಟ್ ಲತೀಫ್ಗಳಿದ್ದಾಗ ಗ್ರೂಪಲ್ಲಿ ಹಿಂಗಾಗೆ ಆಗುತ್ತೆ. ಹ್ಞೂ ತಿಲಕ್ಕು ಮತ್ತು ಅವ್ರ ಅಣ್ಣ ಬಂದರು ಬರತ್ತಣ್ಣ. ಅದರಲ್ಲಿ ಇವತ್ತು ಫ್ರೆಂಡ್ಶಿಪ್ ಡೇ ಬೇರೆ. ಹಾಂ ಅಣ್ಣ, ಏ ಗುಡ್ ಮಾರ್ನಿಂಗ್ ಅಣ್ಣ. ಹಾಂ ಅಣ್ಣ, ಚೂರು ಗಾಡಿ ಮೇಲೆ ಕುಂತ್ಕೊಂಡು ಹೋಗು, ಒಂಚೂರು ನೋಡ್ಕೊಬೇಕು. ಏನಕ್ಕೆ ಅಂತಂದರೆ ನಾವು ಹಾಕಿರೋದು ಆರ್ಮರ್ಡ್ ಶೂಸ್ ಅಲ್ವಾ, ಅದರಲ್ಲಿ ಡೈನೀಸಿ ಬೂಟ್ಸಲ್ಲಿ ಸ್ಲೈಡರ್ಸ್ ಬರುತ್ತೆ, ಫುಲ್ ಮೆಟಲ್ಲು. ಅದೇನಾದರೂ ಚೂರು ಕೌಲಿಗೆ ತಗುಲ್ತು ಅಂದ್ರೂ ಸ್ಕ್ರಾಚಸ್ ಈಸಿಯಾಗಿ ಬೀಳುತ್ತೆ. ಏನಿಲ್ಲ, ಪಿ ಪಿ ಎಫ್ ಇದೆ, ಆದ್ರೂ ಹೊಟ್ಟೆ ಎಲ್ಲ ಉರ್ದೋಗ್ಬಿಡುತ್ತೆ ಸ್ಕ್ರಾಚ್ಗಳು ನೋಡಿದ್ರೆ ಗಾಡಿ ಮೇಲೆ. ಸೊ ಬನ್ನಿ, ಇವತ್ತಿನ ರೈಡಿಗೆ ಟೋಟಲ್ ಆಗಿ ಹದಿಮೂರು ಜನ ಹೋಗ್ಬೇಕಾಯ್ತು. ಎಲ್ಲ ಸೂಪರ್ ಸ್ಪೋರ್ಟ್ಸೇನೆ. ಲಾಸ್ಟ್ ಮಿನಿಟಲ್ಲಿ ಫೋರ್ ಮೆಂಬರ್ಸ್ ಹಂಗೆ ರೆಸ್ಪಾಂಡ್ ಮಾಡಲಿಲ್ಲ. ಅದು ನಮ್ಗೆ ಅವ್ರು ಯಾರಂತನೂ ಗೊತ್ತಿಲ್ಲ. ಮಹೇಶ್ ಯಾರೋ ಇನ್ಸ್ಟಾಗ್ರಾಮಲ್ಲಿ ನೋಡಿ ಮೆಸೇಜ್ ಹಾಕಿದಂತೆ. ಅದಾದಮೇಲೆ ನಮ್ಮ ಗ್ರೂಪಲ್ಲಿ ಟೋಟಲಾಗಿ ಸೆವೆನ್ ಮೆಂಬರ್ಸ್ ಒಪ್ಕೊಂಡಿದ್ದಿದ್ದು ಬರೋದಕ್ಕೆ. ನಿಖಿಲ್ ಮತ್ತು ತೇಜಸ್ಸು ಅವ್ರದ್ದೇನೋ ಪರ್ಸ್ನಲ್ ಪ್ಲ್ಯಾನ್ಸ್ ಇತ್ತು ಅಂತ ಕ್ಯಾನ್ಸಲ್ ಮಾಡಿಕೊಂಡ್ರು. ಸೊ ಲಾಸ್ಟಿಗೆ ಫೈವ್ ಮೆಂಬರ್ಸ್ ಆದರೆ, ಸೊ ಟೋಟಲಾಗಿ ಹದಿಮೂರಿಂದ ಐದಾಗಿದೆ. ಪರವಾಗಿಲ್ಲ, ಇವಾಗೂ ಒಳ್ಳೆ ರೈಡ್ ಇರುತ್ತೆ, ಒಳ್ಳೆ ಫನ್ನು. ಹೋದ ವಾರನೂ ರೈಡ್ ಮಿಸ್ ಮಾಡಿಕೊಂಡ್ರಿ.
ಈ ವಾರ ಫ್ಯಾಂಟಾಸ್ಟಿಕ್ ಆಗಿರುತ್ತೆ. ಅದು ಸೇಮ್ ರೂಟೇ ಅಲ್ವಾ? ಹ್ಞೂ, ಪ್ರತಾಪಣ್ಣ ಇಲ್ಲೇ ಇದ್ದಾರೆ. ಇಂಡಿಯನ್ ಆಯಿಲ್ ಎಷ್ಟಾದ್ರೆ ಜಾಸ್ತಿ ಹೊತ್ತು ಆಯ್ತಲ್ಲ ಅಣ್ಣ ಬಂದು.
Hi bro.
ಹಾಂ, ಬರತ್ತಂತ ಮತ್ತೆ ಏನೋ ಸ್ಟಾಕ್ ಎಕ್ಸಾಸ್ಟಾ?
ಟಾಪ್ ಹಾಕ್ಬಿಟ್ಟಿದ್ದಾರೆ.
ಅರ್ಥ ಆಗಿಲ್ಲ.
Stock exhaust.
ಹೌದಾ?
ಚೇಂಜ್ ಮಾಡಿದ್ದೀವಿ.
ಯಾಕಣ್ಣ ಅದು ಬ್ಲ್ಯಾಕ್ ವಿಡೋ ಕಡಿಮೆನಲ್ಲ ಬರ್ತಾಯಿತ್ತು ಸೌಂಡು.
ಏರ್ ಪ್ಲಸ್. ನಿಮ್ಮ ಹೆಸರು?
ಪವನ್ ಅಂತ.
ಸಾರಿ ಸರ್, ಇನ್ನೊಬ್ಬ ಯೂಟ್ಯೂಬರ್ ಟಿ ವಿ
ಹಾಂ, ಯಾರು? ಹಾಂ, ಡಿ ಅವರಲ್ಲ. ಏ ನೋ ಪ್ರಾಬ್ಲಮ್.
ಚೆನ್ನಾಗಿದೆ.
ಹಾಂ, ಹ್ಞೂ ಅಂದ್ಬಿಡ್ಬೇಕಾಯ್ತಲ್ಲ, ಹ್ಞೂ ಅಂದ್ಬಿಡ್ಬೇಕಾಯ್ತು. ನಾನೇ ಡಿ ವಿ. ಆಯ್ತು, ನಾನಿರೋ ಸೈಜಿಗೆ ಡಿ ವಿ ಥರ ಕಾಣಿಸ್ದೆ ಗೊತ್ತಿಲ್ಲ. ಓಕೆ, ಹೊರಡೋಣ. ಸುಮ್ಮನೆ ಶೆಲ್ಲು ಮೀಟಪ್ ಅಂತ. ಪಾಪ ಇಷ್ಟು ದಿನಗಳು ನಾವು ಶೆಲ್ಲಲ್ಲಿ ಹಾಕ್ಸ್ಕೊತಾ ಇದ್ರಿ, ಎಂಪ್ಲಾಯ್ಸ್ ಎಲ್ಲ ನೋಡ್ತಾ ಇದ್ದಾರೆ, ಈ ನನ್ನ ಮಕ್ಕಳೇನು ಪ್ರತಿ ಸಲ ಹಾಕ್ಕೊತಾ ಇದ್ರು, ಇವಾಗ ಏನಕ್ಕೆ ಹಿಂಗೆ ನಿಲ್ಸಿದ್ದಾರೆ ಅಂತ. ಇಂಡಿಯನ್ ಆಯಿಲ್ ಹತ್ರ ಹೋಗ್ತಾ ಇದ್ದೀರಿ, ಇಲ್ಲೇ ಒಂಚೂರು ಮುಂದೆನೇ ಇರೋದು. ಅದ್ರಲ್ಲಿ ಪಾಪ ಅಲ್ಲಿ ಯಾರೋ ಒಬ್ಬರು ನಾನು ಡಿ ವಿ ಅಂದ್ಕೊಂಡು ಬಂದು ಮಾತಾಡ್ತಿದ್ದಾರೆ. ಆದರೆ ಗೊತ್ತಾಗಲ್ಲ ವೀಡಿಯೋಸಲ್ಲಿ ಹೇಳ್ಬೇಕಂದ್ರೆ. ಅವರು ನನಗಿನ್ನೂ ಉದ್ದ ಇದ್ದಾರೆ ಇನ್ನು. ಅವರು ಪಾಪ ಸಾರಿ ಸಾರಿ ಅಂತೆಲ್ಲ ಕೇಳ್ತಾಯಿದ್ರು. ಅದರಲ್ಲೇನಿದೆ. ಸೊ ಬನ್ನಿ, ಇಲ್ಲಿ ಫುಲ್ ಟ್ಯಾಂಕ್ ಫ್ಯೂಲ್ ಅಪ್ ಮಾಡಿಸಿ ಹೊರಡೋಣ. ಫುಲ್ ಇದೆಯಾ?
Full time.
ಹಾಂ, ಅಭಿ ಫುಲ್ ಏನಾ? ಬಸ್ ಬಾಯ್, ಜ್ಯಾದಾ ನೈ ಚಾಯ್. ಓಕೆ ಬಾಯ್. ಅದೇ ಹೋಗಿ ಫುಲ್ ಟ್ಯಾಂಕ್ ಮಾಡಿಸ್, ನನಗೆ ನೆನಪಿಲ್ಲ.
ಮತ್ತೆ ಇನ್ನೊಂದು ಹೇಳ್ಬೇಕಾಯ್ತು, ಅದೇನು ಅಂತಂದ್ರೆ ರೀಸೆಂಟ್ ಆಗಿ ನಾನು ಇಂಡಿಪೆಂಡೆನ್ಸ್ ಡೇ ರೈಡ್ದು ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಅದೇನ್ ಮತ್ತೆ ಇವಾಗ ಫ್ರೆಂಡ್ಶಿಪ್ ಡೇ ಅಂತಿದ್ದಾನೆ ಅಂತ ಅನ್ಕೊಂತಾ ಇರ್ಬೋದು. ಇದು ಇಂಡಿಪೆಂಡೆನ್ಸ್ ಡೇಗಿನ್ನ ಮುಂಚೆ ಮಾಡಿದ ವ್ಲಾಗೇನೆ. ಬಟ್ ಇಂಡಿಪೆಂಡೆನ್ಸ್ ಡೇ ಮತ್ತೆ ಹರ್ಷ ಅವ್ರ ಜೊತೆಲಿ ಮಾಡಿದ ವಿಡಿಯೋನ ಬೇಗ ಬಿಟ್ಬಿಡೋಣ ಅಂತ ಫಸ್ಟ್ ಅದನ್ನ ಅಪ್ಲೋಡ್ ಮಾಡಿದೀನಿ. ಸೊ ಅದೊಂದು ಕ್ಲಾರಿಫೈ ಮಾಡ್ಬೇಕಾಯ್ತು. Enjoy the video.
ಇದೇನು ಹೊಸಕೋಟೆ ಕಡೆ ಹಿಂಗೆ ಮಾಡಕ್ಕಿದ್ದಾರೆ. ಮತ್ತೇನು ಪೊಲೀಸು ಆಂಬ್ಯುಲೆನ್ಸು ಎಲ್ಲ ಇದೆ. ಏನೋ ಆಕ್ಸಿಡೆಂಟ್ ಏನೋ ಆಗಿರುತ್ತೆ. ಓ, ಅಲ್ಲಿ ನೋಡಿ ಮುಂದೆ ಭರತ್ ಅಣ್ಣನ ಗಾಡಿಯಲ್ಲಿ ಫುಲ್ ಸ್ಟಾಕ್ ಇರೋದು ಮಫ್ಲರು, ಹೆಡ್ಡರ್ಸು ಫುಲ್ಲು ಟೈಟೇನಿಯಮ್ಮು, ಸಕ್ಕತ್ತಾಗಿ ಕೇಳಿಸುತ್ತೆ ನೋಡಿ. ಪಾಪ್ಸ್ ಎಲ್ಲ ಹೆಂಗೆ ಬಂತು ಇವಾಗ. ಅದರಲ್ಲಿ ನಾನು ಇಯರ್ ಪ್ಲಗ್ಸು ತೊಗೊಂಬಂದಿದ್ದೀನಿ. ಅಮೆಜಾನ್ನಲ್ಲಿ ಮುನ್ನೂರು ರೂಪಾಯಿನೋ ಎಷ್ಟೋ ಇದೆ, ಟ್ವೆಂಟಿ ಫೋರ್ ಪೀಸ್ ಏನೋ ಬರೋದು. ನಿಖಿಲ್ ಯೂಸ್ ಮಾಡೋದು ನೋಡ್ತಾ ಇದ್ದೆ, ಸಕ್ಕತ್ತಾಗಿದೆ ಇದನ್ನೇ ತೊಗೊಳ್ಳಿ ಅಂತ ಅಂತಾಯಿದ್ರು.
ನಾನು ಹಂಗೆ ಅಮೆಜಾನ್ನಲ್ಲಿ ಸ್ಕ್ರೋಲ್ ಮಾಡ್ತಾರಾಗ ಸಿಕ್ತು. ಸುಮ್ಮನೆ ಒಂದು ಎರಡು ನಿಮಿಷ ಮನೇಲಿ ಹಾಕ್ಕೊಂಡಿದ್ದೆ, ಆರಾಮಾಗಿ ಕಂಫರ್ಟಬಲ್ ಆಗಿದೆ, ಅದ್ರ ಕೆಲಸ ಅದು ಮಾಡ್ತಿದ್ದೆ. ಇವಾಗ ರೈಡಲ್ಲಿ ಒಂದ್ಸಲ ನೋಡ್ಬೇಕು ಹೆಂಗಿದೆ ಅಂತ. ನನ್ನ ಪ್ರಕಾರ ಮಹೇಶ್ ಇನ್ನೂ ಬಂದಿರಲ್ಲ, ಇನ್ನೊಂದು ಎರಡು ಮೂರು ನಿಮಿಷ ಕಾಯಬೇಕಾಗುತ್ತಿಲ್ಲ ನಾವು. ಯಪ್ಪ, ಸ್ಕಿಡ್ ಆಗೋಯ್ತಿಂದೆ ವೀಲು. ಈ ಅಂಕಲ್ ಎಲ್ಲೋ ನೋಡ್ಕೊಂಡು ಈ ಕಡೆ ಎಳಿತಾ ಇದ್ದಾರೆ, ಕ್ರೇಜಿ. ಅದರಲ್ಲಿ ಬೇರೆ ಟೈರ್ಸ್ ಫುಲ್ ಕೋಲ್ಡ್ ಇದೆಯಲ್ಲ, ಅದರಿಂದ ಒಂಚೂರು ಸ್ಕಿಡ್ ಆಗುತ್ತೆ ಅಷ್ಟೇ. ಯಾವುದಪ್ಪ ಗಾಡಿ ಹಿಂದೆ ಸರಿಯಾಗಿದೆ ಸೌಂಡು. ಓ ಎಮ್ ವಿ ಆಗುತ್ತಾ ಬ್ರುಟಾಲ್ ಏಯ್ಟ್ ಹಂಡ್ರೆಡು, ಕ್ರೇಜಿ ಗಾಡಿ ಅದು. ಎಲ್ಲಪ್ಪ ನಮ್ಮವರು ಮುಂದೆ ಇದ್ದಾರೆ. ಬನ್ನಿ, ಏನಿಲ್ಲ, ಮಹೇಶ್ ಬಂದಿದ್ದಾದ್ಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಬಿಡೋದಷ್ಟೇ. ಓಕೆ, ನಾವು ಹಂಗೆ ಬಂದ್ರಿ, ಮಹೇಶ್ ಹಂಗೆ ಬಂದ. ಐದು ಹದಿಮೂರಿಂದ ಐದಾಗೋಯ್ತು. WhatsApp Mahesh, how you?
ಅಲ್ಲಿ ನೋಡ್ದ ಡೆಡ್ ಬಾಡಿ
ಹಾಂ, ಅದು ಆಕ್ಸಿಡೆಂಟ್, ಆ್ಯಂಬುಲೆನ್ಸು, ಪೊಲೀಸು ಅಲ್ಲಿ ಹೊಸಕೋಟೆ ಅಲ್ಲಿ ಡೈವರ್ಸನ್ ಓಪನ್ ಆಗಿದೆಯಲ್ಲ ಅಲ್ಲಿ ನೋಡಿ. ಏರ್ ಪ್ಲಗ್ಸ್ ಈ ಥರ ಇರುತ್ತೆ. ನಾನು ಹಾಕ್ಕೊಂಡು ನೋಡ್ಬೇಕು ಹೆಂಗಿದೆ ಅಂತ. ಸೊ ಬನ್ನಿ, ಇದಕ್ಕೆ ಶಿಫ್ಟ್ ಆಗ್ಬಿಟ್ಟು ಹಂಗೆ ಡೈನೀಸ್ ಗ್ಲೌಸ್ ಶಿಫ್ಟ್ ಆಗಬೇಕು, ನೋಡೋಣ ಹೆಂಗಿದೆ ಅಂತ. ಓಕೆ, ಸೊ ಇವಾಗ ಟೋಲ್ ಬಿಡ್ತಾಯಿದ್ದೀರಿ. ಬಾಬಾ, ಏರ್ ಪ್ಲಗ್ಸ್ ಹಾಕಿರೋದಕ್ಕಂತೂ ದೇವರಾಣೆಗೂ ಏನೂ ಕೇಳಿಸ್ತಲ್ಲ. ಒಳ್ಳೆ ಕೆಲಸ ಮಾಡುತ್ತೆ, ಬಟ್ ಇಷ್ಟೊಂದು ಬ್ಲಾಕ್ ಇದ್ದರೆ ಕಷ್ಟ. ನೋಡೋಣ ಬನ್ನಿ, ಒಂದು ಸ್ವಲ್ಪನೇ ಒಳಗಡೆ ಹಾಕ್ಕೊಂಡಿರೋದು, ಫುಲ್ಲಾಗಿ ಹಾಕ್ಕೊಂಡಿಲ್ಲ. ಫುಲ್ಲಾಗಿ ಹಾಕ್ಕೊಂಡ್ರಂತೂ ಏನೂ ಕೇಳಿಸಲ್ಲ. ಯೂಸರ್ ಒನ್ ಹಾಕ್ಕೊಂಬಿಡೋಣವಾ? Okay, done. Okay, first impressions ear ಪ್ಲಗ್ಸ್ದು ಏನು ಅಂತಂದರೆ, ಈ ಇಯರ್ಫೋನ್ಸ್ ಹಾಕ್ಕೊಂಡಾಗ ನಮಗೆ ಒಂಚೂರು ಹಳ್ಳದಿನ್ನೇ ಬಂದರೆ ಒಂಥರ ಸೌಂಡ್ ಬರುತ್ತಲ್ಲ, ಸೇಮ್ ಡಿಟ್ಟೋ ಡಿಟ್ ಆ ಥರನೇ ಇದೆ. ಒಂದು ಸ್ವಲ್ಪ ಯೂಸ್ ಆಗಬೇಕು. ಆದ್ರೂ ನನ್ನ ಎಲ್ಲೆಷ್ಟು ಹೆಲ್ಮೆಟ್ಟಿಗೆ ಇದು ಸೆಟ್ ಆಗಲ್ಲ. ನನ್ನ ಎಕ್ಸ್ಲೈಟ್ ಇದೆಯಲ್ಲ ಕಾರ್ಬನ್ ಫೈಬರ್ದು, ಅದು ಸಖತ್ ಲೈಟ್ ವೇಟು ಮತ್ತು ತುಂಬ ವಿಂಡ್ ಬ್ಲಾಸ್ಟ್ ಇದೆ. ಸೊ ಅದಕ್ಕಿದು ಸೂಟಬಲ್ಲು. ಏನಿಲ್ಲ, ನೆಕ್ಸ್ಟು ದಾಬಸ್ಪೇಟೆ ಟೋಲ್ ಹತ್ರ ನಿಲ್ಲಿಸ್ತೀರಲ್ವ, ಆವಾಗ ತೆಗ್ದಾಕ್ಬಿಡ್ತೀನಿ. ವಿಂಡ್ ನಾಯ್ಸ್ ಕೇಳಿಸಿದೆ, ಇಲ್ಲ ಅಂತಲ್ಲ, ಒಂದು ಸ್ವಲ್ಪ ಬ್ಲಾಕ್ ಮಾಡ್ಕೊಳ್ಳುತ್ತೆ. ಹ್ಞೂ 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 ಸಖತ್ ಫ್ಲೈ ಬೈ. ಸೊ ಟೋಟಲ್ ಆಗಿ ಮಂದಾರಗಿರಿಗೆ ನೂರ ಹತ್ತು ಕಿಲೋಮೀಟರ್ ಇದೆ. ಟ್ರಾವೆಲ್ ಟೈಮ್ ಬಂದು ಟೂ ಅವರ್ಸ್ ಏನೋ ಅಂತ ತೋರಿಸ್ತಾ ಇತ್ತು. ನನ್ನ ಪ್ರಕಾರ one one and half hour ಒಳಗಡೆ ರೀಚ್ ಆಗ್ತೀರಿ. ಲೈಕ್ ನಾವು ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ರಲ್ವಾ ಹೊಸಕೋಟೆ ಟೋಲು, ಸೊ ಅಪ್ರಾಕ್ಸಿಮೇಟ್ಲಿ ನಾವು ಇನ್ನೊಂದು ಅವರಲ್ಲಿ ದಾಬಸ್ಪೇಟೆ ಟೋಲ್ ಹತ್ರ ಇರ್ತೀರಿ. ಅದರಲ್ಲಿ ಇನ್ನೊಂದಷ್ಟು ಜನ ಕೇಳ್ತಾ ಇರ್ತೀರಾ ಅರ್ಲಿ ಮಾರ್ನಿಂಗ್ ಏನಕ್ಕೆ ಹೋಗ್ತೀರಾ ಅಂತ. ಮುಂದೆ ನೋಡಿ ವ್ಯೂ, ಇಂಥ ವ್ಯೂ ಸಿಕ್ಕಿದ್ರೆ ಬೆಳ್ ಬೆಳಗ್ಗೆ ಏನಕ್ಕೆ ರೈಡ್ ಹೋಗಲ್ಲ ಹೇಳಿ. ನೋಡಿ ಹೆಂಗಿದೆ ಅಂತ. ಸೊ ಮೇನ್ಲಿ ಹೇಳ್ಬೇಕಂದ್ರೆ ಈ ಸ್ಟ್ರೆಚ್ಚು ನಾವು ಆಲ್ರೆಡಿ ತೊಗೊಂಡಿದ್ದೀರಿ ಡಿ ಡಿ ಹಿಲ್ಸ್ಗೆ. ಅದರಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ನಮ್ಮ ಗ್ರೂಪಲ್ಲಿ ಏನಂತಂದರೆ ಆಲ್ರೆಡಿ ಹೋಗಿರೋ ಡೆಸ್ಟಿನೇಷನ್ಗೆ ಮತ್ತೆ ಹೋಗೋದಿಲ್ಲ. ನಾನು ಇದ್ಕೊಂಡು ಹೇಳ್ತಾ ಇದ್ದೆ ಯಾವ್ದಾದ್ರು ಬೇರೆ ರೂಟ್ ನೋಡೋಣ ಅಂತ. ಆದರೆ ನಮ್ಮ ಗ್ರೂಪಲ್ಲಿರೋರೆಲ್ಲರೂ ಆಲ್ಮೋಸ್ಟ್ ಅಲ್ಲೂ ಇಲ್ಲ, ಮತ್ತೆ ಹೋಗೋಣ, ಒಳ್ಳೆ ಸ್ಟ್ರೆಚ್ ಸಿಕ್ತು ನಮಗೆ ಅಂತ ಅಂತಾಯಿದ್ರು. ನಾ ಇದ್ಕೊಂಡು ಮತ್ತೆ ಡಿ ಡಿ ಹಿಲ್ಸ್ಗೆ ಹೋದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇದೇ ಸ್ಟ್ರೆಚ್ಚಲ್ಲೇ ಮಂದಾರಗಿರಿ ಬರುತ್ತೆ, ಸೊ ಅದನ್ನ ನೆನಪಲ್ಲಿ ಇಟ್ಕೊಂಡು ಮಂದಾರಗಿರಿಗೆ ಹೋಗೋಣ ಅಂತ ಅಂದೆ. ಮೇನ್ಲಿ ಬಾಯ್ಸ್ ಬರ್ತಾ ಇರೋದೇನಕ್ಕೆ ಅಂದರೆ ಸ್ಟ್ರೆಚ್ಚಿಗೆ. ನನಗೇನಂತಂದರೆ ಒಂದು ಡೆಸ್ಟಿನೇಷನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸುಮ್ಮನೆ ಸ್ಟ್ರೆಚ್ಗೆ ಹೋಗ್ಬಿಟ್ಟು ಬಂದರೆ ಅಷ್ಟೊಂದು ನನಗಿಷ್ಟ ಆಗೋದಿಲ್ಲ, ಸುಮ್ಮನೆ ಹೋಗಿ ಬಂದಂಗೆ ಇರುತ್ತೆ ಅಷ್ಟೇ. ಒಂದು ಸ್ವಲ್ಪ ಎಲ್ಲಾದರೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ನಾವು ಡೆಸ್ಟಿನೇಷನ್ಸ್ ರೈಡ್ಸು ಜಾಸ್ತಿ ಮಾಡೋದು. ಅವನ ಬಾಯ್ಸ್ ಎಲ್ಲ ಬಂದಿದ್ದಾರ ಅಂತ. ಒನ್ ಟೂ ತ್ರೀ ಹಾಂ ಫೋರ್, ಹ್ಞೂ ನಾನು ಸರಿ ಫೈವ್. ಈ ಥರ ಗ್ರೂಪ್ ರೈಡ್ಸ್ ಹೋದಾಗ ನೋಡ್ಕೊಂಬಿಡ್ಬೇಕು ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ, ಸುಮ್ಮನೆ ತಲೆನೋವು ಇರಲ್ಲ. ಸೊ ನೋಡಿ ಇಲ್ಲಿಂದ ನಿಮಗೆ ಒಳ್ಳೊಳ್ಳೆ ಸ್ಟ್ರೆಚ್ ಕಾಣಿಸುತ್ತೆ. ಇಷ್ಟೋ ತನಕ ಬಂದಿದ್ದು ಒಂಚೂರು ಜಾಸ್ತಿನೇ ಟ್ರಾಫಿಕ್ ಇತ್ತು ಇವತ್ತದೇನೋ ಗೊತ್ತಿಲ್ಲ, ವೀಕೆಂಡ್ ಅಲ್ವಾ, ಜಾಸ್ತಿನೇ ಇದೆ ಈ ಕಡೆ ಸೈಡು. ಊರು ಅದು ಇದು ಅಂತ ಹೋಗ್ತಾ ಇರ್ತಾರೆ, ಗೊತ್ತೇ ಆಗಲ್ಲ, ಬ್ಲೈಂಡ್ ಸ್ಪಾಟ್ ಇರುತ್ತಲ್ವಾ. ಅದರಲ್ಲಿ ಟ್ರ್ಯಾಕ್ಷನ್ ಪ್ಯಾಡ್ ಹಾಕ್ಸಿದ್ದೀನಲ್ವಾ, ಅದು ಮರ್ತೇ ಹೋಗಿದ್ದೀನಿ ಹೋಗಿ. ಗ್ರಿಪ್ ಅಂತೂ ಸರಿಯಾಗಿದೆ ಕೈ ಹತ್ರ. ಬಟ್ ಒನ್ ಥಿಂಗ್ ಏನು ಅಂತಂದರೆ ಜಾಸ್ತಿ ಹಳೇದಾಗ್ತಾ ಆಗ್ತಾ ನಮ್ಮ ರೈಡಿಂಗ್ಗೆ ರಬ್ ಆಗ್ತಾ ಇರುತ್ತಲ್ವಾ, ಈ ಬ್ಲ್ಯಾಕ್ ಕಲರ್ ಇರೋದು ಕಂಪ್ಲೀಟಾಗಿ ವೈಟ್ ಆಗೋಗುತ್ತೆ. ನಾನು ಕೌಲ್ ಹಾಕ್ಸೋವಾಗ ಶೋರೂಮಲ್ಲಿ ಒಂದಷ್ಟು ಬೈಕ್ಸ್ನ ನಿಲ್ಲಿಸಿದ್ರು. ಅದೇನು ಓನರ್ಗಳು ಸರ್ವಿಸ್ ಮಾಡಿ ನಿಲ್ಲಿಸಿದ್ರು, ಇಲ್ಲಾಂದರೆ ಪ್ರೀ ಓನ್ಡ್ ಸೇಲ್ಸ್ ಏನೋ ನಡೀತಿತ್ತೇನೋ ಗೊತ್ತಿಲ್ಲ. ಅಲ್ಲಿ ನೋಡಿದಾಗ ಫುಲ್ ಎಲ್ಲ ವೈಟ್ ವೈಟಾಗಿ ಹೋಗಿತ್ತು. ನೋಡೋಣ, ನಾನು ಟ್ರಾನ್ಸ್ಪರೆಂಟ್ ಹಾಕ್ಸ್ಬೇಕು ಅಂತ ಇದ್ದಿದ್ದು, ಆದರೆ ಟ್ರಾನ್ಸ್ಪರೆಂಟ್ ಸಿಗಲಿಲ್ಲ.
ಬಂದ್ಬಿಟ್ರಿ ಟೋಲ್ ಹತ್ರ. ಬರಲ್ಲ, ಬೇಗನೆ ಬಂದಿದ್ದೀರಿ. ಹೇಳಿದ್ನಲ್ಲ ನೋಡಿ, ನಾನು ಅವಾಗಲೇ ಏಳು ಏಳುವರೆಗೆಲ್ಲ ಅಲ್ಲಿ ಇರ್ತೀರಿ ಅಂತಂದೆ, ಆರು ಐವತ್ತೈದಕ್ಕೆಲ್ಲ ಇಲ್ಲಿದ್ದೀರಿ. ಏನಿಲ್ಲ, ಇಲ್ಲಿಂದ ಏಯ್ಟ್ ನೈನ್ ಕಿಲೋಮೀಟರ್ಸ್ ಅಷ್ಟೇ ಅನಿಸುತ್ತೆ. ಸೊ ಎಸ್, ನನ್ನ ಪ್ರಕಾರ ನಾವಿಲ್ಲೊಂದು ಸ್ವಲ್ಪ ಹೊತ್ತು ಸ್ಟಾಪ್ ಆಗ್ತೀರಿ, ನಾನು ಇಯರ್ ಪ್ಲಗ್ಸ್ ಎಲ್ಲ ತೆಗ್ದಾಕ್ತೀನಿ. ಸೊ ಬನ್ನಿ, ಒಂದು ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡು ಬಿಡೋಣ.
A few minutes later.
ಓಹೋ, ಹಾಡುಗಳು ಹಾಕ್ಕೊಂಡು ಹೋಗ್ತಾರೆ, ಸಕ್ಕತ್ತಾಗಿದೆ. ಎಲ್ಲ ಕ್ರೂಸರ್ಸೇನೆ. ಓಹೋ, Z eight hundred limited colour ಅದು, ಬ್ಲೂ ಕಲರ್. ಯಾವುದೋ ಹಳೆ ಕಾಲದ ಹಿಂದಿ ಹಾಡು ಹಾಕ್ಕೊಂಡು ಆರಾಮಾಗಿ ಹೋಗ್ತಾವ್ರೆ. ಆಹಾ, ಇಲ್ಲಿ ತನಕ ಕೇಳಿಸ್ತಿದೆ ಹಾರ್ಲಿ ಡೇವಿಡ್ಸನ್ ಸೌಂಡು. ನನ್ನ ಹಾರ್ಲಿ ಡೇವಿಡ್ಸನ್ನಲ್ಲೂ ಒಳ್ಳೆ ಸೌಂಡ್ ಬರುತ್ತೀರಿ, ಅದು ಒಂದು ರೈಡ್ ಮಾಡೋಣ. ಸೊ ಬನ್ನಿ ಓಡೋಣ. ಸುಮ್ಮನೆ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಹಂಗೆ ನಿಲ್ಸಿದ್ರಿ, ಸ್ಟೋರಿ ಅಪ್ಲೋಡ್ ಮಾಡಿ ಇವಾಗ ಓಡ್ತಾ ಇದ್ದೀರಿ. ಹೆಂಗೆ ಹಂಗೆ ಲಿಫ್ಟ್ ಕಂಟ್ರೋಲ್ ಆಫ್ ಮಾಡ್ಬಿಡ್ಲ ಇವಾಗ? ಮಂದಾರಗಿರಿ ತನಕ ವೀಲಿಂಗೇನೆ. ಏಕೆ? ಅಬ್ಬಬ್ಬ, ಆನಿವರ್ಸರಿ Hayabusa. ಹಾಂ, ಏನು ಕಲರ್ ಎದ್ದು ಕಾಣುತ್ತಲ್ಲ ಇದು. ಓಹೋ, ಫುಲ್ ಮಿಂಚಿಂಗ್ ಮಿಂಚಿಂಗ್ ಕಲರ್ ಇದು. ಹಾಂ ಹಾಂ, ಕ್ರೇಜಿ. ಇವಾಗ ಇಯರ್ ಪ್ಲಗ್ಸ್ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಏನೋ ಅದು ಹಾಕ್ಕೊಂಡು ಓಡ್ಸೋದಕ್ಕೆ ಮಜಾನೇ ಬರ್ತಲ್ಲ ಗಾಡಿನ, ಅದು ಯೂಸ್ ಆಗಬೇಕಲ್ಲ. ಸೊ ಇಲ್ಲಿಂದ ಟೋಟಲ್ ಆಗಿ ಮಂದಾರಗಿರಿ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ. ಕಣ್ಣಿಗೆ ಹೆವಿಯಾಗಿ ಹೊಡಿಯುತ್ತೆ ಇದು. ಹೌದು, ಆಹಾ, ನನ್ನ ಗಾಡಿ ನೋಡಿ ಹೆಂಗಿದೆ ಅಂತ. ನನ್ನ ಗಾಡಿ ಹಂಗೆ ನೋಡೋದಕ್ಕೆ ಒಂದು ಮಜಾ. ಸೊ ಇಲ್ಲಿಂದ ಭರತಣ್ಣನ ಒಂಚೂರು ಲೀಡ್ ಮಾಡೋಕೆ ಬಿಡೋಣ. ಏನಕ್ಕೆ ಅಂತಂದರೆ ಅಣ್ಣನಿಗೆ ಲೊಕೇಶನ್ ಗೊತ್ತಿರೋದು. ಓಹೋ, ಇಲ್ಲಿ ನೋಡಿ ಲೈನಪ್ಪು ಆವಾಗಲೇ ನೋಡಿದ್ರಲ್ವ, ಇನ್ನೊಂದಷ್ಟು ಜನ ಆ್ಯಡ್ ಆಗಿದ್ದಾರೆ. ಮುಂದೆ ನೋಡಿ ಫ್ಯಾಟ್ ಬಾಯ್ದು ಹೆಂಗಿದೆ ವೀಲು.
ಅವ್ರಿಗೆ ಜಾಗ ಬಿಟ್ಬಿಡೋಣ. ನಮ್ಮವರು ಒಂಚೂರು ಮುಂದೆ ಹೋಗಿದ್ದಾರೆ, ಎಲ್ಲಿ ಅಂತ ನಮಗೂ ಗೊತ್ತಾಗ್ತಲ್ಲ. ಹಳೆ ಜನ Hayabusa ಆಲ್ಮೋಸ್ಟ್ ಆಲ್ ಎಲ್ಲ ಕ್ರೂಸರ್ ಹಾರ್ಲಿ ಡೇವಿಡ್ಸನ್ಸೇ ಇರೋದು. ಹಾಂ ಹಾಂ ಹಾಂ, ಏನು ಸೌಂಡಪ್ಪ ಹಾರ್ಲಿ ಡೇವಿಡ್ಸನ್. ಓಹೋ, ಹಾರ್ಲಿ ಡೇವಿಡ್ಸನ್ ಅವ್ರು ಬಿದ್ದೋದ್ರು. ಅದು ಜಲ್ಲಿ ಕಲ್ಲಿತ್ತಲ್ವಾ, ಸ್ವಲ್ಪ ಜಾರು ಬಿದ್ದೋದ್ರು. ಬನ್ನಿ, ಅವ್ರ ಜೊತೇಲಿ ಗ್ರೂಪ್ ಮೆಂಬರ್ಸ್ ಇದ್ರಲ್ವಾ, ಹೆಲ್ಪ್ ಮಾಡಿದ್ದಾರೆ. ನೋಡಿ, ಮಂದಾರಗಿರಿ ಹಿಲ್ಸ್ ಹಿಂಗೆ ಬರಬೇಕು.